ವಿಶೇಷ ಆದ್ಯತೆ ಕೊಟ್ಟು ಸಾಕಷ್ಟು ನಿರೀಕ್ಷೆಗಳಿಗಾಗಿ ಕಾಯ್ತಾ ಇದ್ವಿ. ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಸಾಕಷ್ಟು ಏನೆಲ್ಲ ಡೆವಲಪ್ಮೆಂಟ್ಗೆ ಅನುಮೋದನೆ ಕೊಟ್ಟಿದ್ದಾರೆ, ಸಾಕಷ್ಟು ನಿರೀಕ್ಷೆ ಇತ್ತು. ಸ್ಪೆಷಲಾಗಿ ಕೊಡ್ತಾರಂತ ಎಲ್ಲ ಕಾಯ್ತಾ ಇದ್ವಿ. ಆದರೆ ಏನು ಬಜೆಟಲ್ಲಿ ಏನು ಆಗಲೇ ತೀರ್ಮಾನ ಆಗಿರ್ತಕ್ಕಂಥ ಏನೆಲ್ಲ ಬಜೆಟ್ಗೆ ಘೋಷಣೆ ಮಾಡಿದರು ಅದನ್ನು ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಂದಿ ಬೆಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರಿಗೆ ಅವರು ಬಂದು ಮಾಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಧನ್ಯವಾದಗಳನ್ನು ಹೇಳ್ತೀವಿ. ಚಿಕ್ಕಬಳ್ಳಾಪುರ ಕೋಲಾರ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಏನು ಎತ್ತಿನಹೊಳೆ ನೀರು ಬರ್ತದೆ ಕುಡಿಯೋಕ್ಕೆ ಮತ್ತು ವ್ಯವಸಾಯಕ್ಕೆ ಅಂತ ಎರಡು ಸಾವಿರದ ಏಳರಿಂದ ಇವತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೆಚ್ಚು ಕಡಿಮೆ ಅದು ಹದಿನೈದು ಹದಿನಾರು ಹದಿನೇಳು ವರ್ಷ ಕಾಯೋದೇ ಆಗಿದೆ. ಸರ್ಕಾರ ಬಂದು ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಮುಗಿತ ಮುಗಿಸಿ ಕೊಡ್ತಾ ಇರ್ತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಮೊನ್ನೆ ವಿಶೇಷ ಚರ್ಚೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು ಅವರು ಎತ್ತಿನಹೊಳೆ ಬಗ್ಗೆ. ಆ ವಿಶೇಷವಾಗಿ ಚರ್ಚೆ ಮಾಡಿ ಮತ್ತೊಂದು ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಮತ್ತು ಎಂಟು ಸಾವಿರ ಕೋಟಿ ಇದ್ದಿದ್ದು ಇವತ್ತು ಇಪ್ಪತ್ತಾರು ಸಾವಿರ ಕೋಟಿವರೆಗೂ ಬಂದಿದೆ. ಎರಡು ವರ್ಷದಲ್ಲಿ ಬಂದರೆ ಪುಣ್ಯನೇ. ಅದು ವ್ಯವಸಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ಕುಡಿಯೋ ನೀರಕ್ಕೆ ಆದ್ಯತೆ ಕೊಡ್ತಾ ಇದ್ದೀವಿ, ಹದಿನಾಲ್ಕು ಟಿ ಎಮ್ ಸಿ ನೀರನ್ನ ಕುಡಿಯೋದಕ್ಕೆ ಮಾತ್ರ ಕೊಡ್ತಕ್ಕಂಥದ್ದನ್ನು ಹೇಳ್ತಾ ಇರ್ತಕ್ಕಂಥದ್ದು ನಡೆದಿದೆ. ಕಾರ್ಮಿಕರು ಸಾಕಷ್ಟು ಗೂಡ್ ಮಾರ್ಕೆಟಲ್ಲಿ ಗೂಡನ್ನ ರೇಷ್ಮೆ ತೆಗಿತಕ್ಕಂಥ ಕಾರ್ಮಿಕರು ತುಂಬ ಇದ್ದಾರೆ. ಅವರಿಗೆ ಸಾಕಷ್ಟು ಅವರಿಗೆ ಆರೋಗ್ಯದಲ್ಲಿ ಆರೋಗ್ಯ ಕೆಡ್ತಾ ಇದೆ. ಒಳ್ಳೆ ದರ್ಜೆಯ ಹಾಸ್ಪಿಟ್ಲ್ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ ಶಿಡ್ಲಘಟ್ಟದಲ್ಲಿ ಕೂಡ. ಅದೇ ರೀತಿ ಸಾಕಷ್ಟು ಏನು ನಮಗೆಲ್ಲ ಆಸೆ ಇತ್ತು, ಬಿ ಜೆ ಪಿ ಸರ್ಕಾರದಲ್ಲಿರ್ತಕ್ಕಂಥ ಸಾಕಷ್ಟು ಏನು ಹೈಟೆಕ್ ಮಾರ್ಕೆಟ್ ಮಾಡ್ಬೇಕಂತಕ್ಕಂಥದ್ದು, ಆಸ್ಪತ್ರೆದು ಬಿ ಜೆ ಪಿ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಅನುಮೋದನೆ ಮಾಡಿದ್ದೀರ. ಡೆಡ್ಲೈನ್ ಇಲ್ಲ, ಡೆಡ್ಲೈನ್ ಮಾಡಿ ಕೆಲಸ ಮಾಡಬೇಕಂತ ಏನು ಆಸೆ ಇತ್ತು, ಹುಸಿಯಾಗಿದೆ. ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಡೆಡ್ಲೈನ್ ಮಾಡಿ ಹಾಕಿ ಕೆಲಸ ಮುಗಿಸ್ಬೇಕಂತ ತಮ್ಮೆಲ್ಲ ಮುಖಾಂತರ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ಕೊತೀವಿ.
ಒಂದು ಪ್ರಶ್ನೆ ಇದೆ.
ಸಂಪುಟ ಏನು ತೀರ್ಮಾನ ಆಗಿತ್ತು, ಮಾಡಬೇಕು ಅಂತ ಮಾಡ್ತೀವಿ ಅಂತ ತೀರ್ಮಾನ ಆಗಿತ್ತು, ಕ್ಯಾನ್ಸಲ್ ಆಯಿತು. ಅದಕ್ಕಿಂತ ಮುಂಚೆನೇ ನಮ್ಮ ಸಂಸದರು ಪತ್ರಿಕಾ ಮಾಧ್ಯಮನ ಕರೆದು ತಮ್ಮ ಪತ್ರಿಕಾ ಭವನದಲ್ಲೇ ಸಂಸದರು ಮಾಡಿದರು. ಅದು ಮಾಡಾದ್ಮೇಲೆ ವಾಪಸ್ಸು ದಿಢೀರ್ನೆ ಕ್ಯಾನ್ಸಲ್ ಮಾಡಿದ್ರು. ಕ್ಯಾನ್ಸಲ್ ಮಾಡಾದ್ಮೇಲೆ ಮತ್ತೆ ವಾಪಸ್ಸು ದಿನಾಂಕ ನಿಗದಿ ಮಾಡಿದ್ರು. ನಿಗದಿ ಮಾಡಿ ಇವತ್ತೇನು ಮಾಡಾದ್ಮೇಲೆ ನಾವು ಮಾಡ್ತಾಯಿದ್ವಿ. ಅವರು ಇದು ಮಾಡೋಕ್ಕಿಂತ ಮುಂಚೆನೇ ಸಂಸದರು ತುಂಬ ದೀರ್ಘಕಾಲವಾಗಿ ಪತ್ರಿಕಾ ಗೋಷ್ಠಿ ಒಂದು ನಮ್ಮ ಪತ್ರಿಕಾ ಇರ್ತಕ್ಕಂಥ ಇಲ್ಲಿ ಭವನದಲ್ಲೇ ಮಾಡಿದರು. ಇದೇನು ಹೊಸದೇನಿಲ್ಲ, ಸಂಸದರು ಮಾಡಿದರು. ನಾವು ಅವತ್ತು ಇರಲಿಲ್ಲ, ಇವತ್ತು ಸಂಸದರು ಇಲ್ಲ, ಅವರ ಒಂದು ಅಮೆರಿಕ ಹೋಗಿದ್ದಾರೆ. ಅದರಿಂದ ನಾವು ಇವತ್ತು ನಿನ್ನೆನೇ ಮಾಡಬೇಕಾಗಿತ್ತು. ಇದರಲ್ಲಿ ಏನು ಇವತ್ತು ಏನು ಅನುಮೋದನೆ ಮಾಡಿದ್ದಾರೆ, ಆ ಅನುಮೋದನೆ ಮಾಡಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಡೆಡ್ಲೈನ್ ಕೊಟ್ಟು ಕೆಲಸ ಬೇಗ ಮುಗಿಸಿ ಅಂತ ಆಗ್ರಹ ಮಾಡ್ತಾ ಇದ್ವಿ.
ಅದೇ ನೀವು ಸುದ್ದಿಗೋಷ್ಠಿಯಲ್ಲಿ ಮಾತ್ರ ಆಗ್ರಹ ಮಾಡ್ತೀರಿ.
ಏನು ಅವ್ರು ಏನು ತೀರ್ಮಾನ ತಗೊಂಡು ಮಾಡಿದ್ದಾರೆ ಅದನ್ನು ಮಾಡಲಿಲ್ಲ ಅಂದರೆ ಹೋರಾಟ ಮಾಡ್ತೀವಿ.
ಅಲ್ಲ, ಈಗ ಮಾಡಿಲ್ಲ, ಇನ್ನೇನಿದೆ ಮಾಡೋದಕ್ಕೆ?
ಇಲ್ಲ, ಅವರು ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಎರಡು ವರ್ಷದಲ್ಲಿ ಒಂದು ತೀರ್ಮಾನ ಮಾಡಿ ಅವ್ರು ಎರಡು ವರ್ಷದಲ್ಲಿ ಎತ್ತಿನ ಹೊಳೆನ ಎರಡು ವರ್ಷ ಅಂತ ಹೇಳ್ತಾ ಇದ್ದಾರೆ.
ಇನ್ನೇನಿಲ್ಲ, ಅಷ್ಟೇ ಘೋಷಣೆ. ಹಾಂ,
ಎರಡು ವರ್ಷದ ಏನು ಗ್ಯಾರಂಟಿ ಇದೆ ಅಂತ ಕೇಳ್ತಾ ಇದ್ದೀವಿ.
ಹೌದು,
ಎರಡು ವರ್ಷದಲ್ಲಿ ಮುಗಿಸಿ ಅಂತ ನಾವು ಆಗ ಇದು ಸುದ್ದಿಗೋಷ್ಠಿ ಮಾಡಿರ್ತಕ್ಕಂಥದ್ದು ವಿಚಾರ ಎಲ್ರಿಗೂ ತಲುಪಬೇಕು ನಮ್ಮ ಮುಖಾಂತರ. ನಮ್ಮ ಒಂದು ಆಗ್ರಹ ಇದೆ, ಪಕ್ಷದ ಆಗ್ರಹ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಡೆಡ್ಲೈನ್ ಕೊಡಿ ಅಂತ ಹೇಳ್ತಾ ಇದ್ವಿ. ಎಲ್ಲ ಕೆಲಸಗಳಿಗೆ ಡೇಟ್ ಕೊಡಿ ಅಂತ ಹೇಳ್ತಾ ಇದ್ವಿ. ಅವರು ಡೇಟ್ ಕೊಡ್ಬೇಕಲ್ಲ. ಈಗ ಮಾಡಿರ್ತಕ್ಕಂಥ ಅನುಮೋದನೆಗಳಿಗೆ ಎಲ್ಲ ಕಾರ್ಯಕ್ರಮಗಳಿಗೆ ಡೇಟ್ ಕೊಟ್ಟಿಲ್ಲ, ಡೇಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ಡೇಟ್ ಕೊಟ್ಟರೆ ಡೇಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಎರಡು ವರ್ಷದಲ್ಲಿ ಮುಗ್ಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ನಡೀತಾ ಕೆಲಸ ನಡೀತಾ ಇದೆ. ಯಾವ ಸರ್ಕಾರ ಇದ್ದಾಗ ತಂದ್ರು
ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಸುಧಾಕರ್ ಅವ್ರು ತಂದರು.
ಅಲ್ವಾ?
ಹಾಂ.
ತಂದಾದ್ಮೇಲೆ ಬಂದಾಗಿದೆ, ಬಂದಾದ್ಮೇಲೆ ಗೊತ್ತಾಯ್ತು ಯಾವ ಹಂತದಲ್ಲಿ ಏನು ಮಾಡಬೇಕು ಅಂತ. ಆ ಹಂತಕ್ಕೆ ಏನಾಗಬೇಕು ಅಂತ ಹೇಳ್ತಾ ಇದೀವಿ. ಈಗ ಇವತ್ತು ಏನೆಲ್ಲ ಇದರಿಂದ ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಆಗೋಗಿರೋದ್ರ ಬಗ್ಗೆ ಬಿಟ್ಟು ಈಗ ಏನಾಗಬೇಕು ಅಂತ ಚರ್ಚೆ ಮಾಡ್ತಾ ಇದೀವಿ. ಈಗ ನಾನು ಆಗೋಗಿರೋದ್ರ ಬಗ್ಗೆ ಯಾವುದು ಮಾತಾಡ್ತಾ ಇಲ್ಲ, ಈಗ ಏನಾಗಬೇಕಂತದ್ದು ಮಾತಾಡ್ತಾ ಇದೀವಿ. ಈಗ ತಮಗೆ ನಾನು ಸ್ಟ್ರೈಟ್ ಆಗಿ ಹೇಳಿದ್ದೀನಿ, ಅವ್ರು ಏನು ಇವತ್ತು ಒಪ್ಕೊಂಡು ಹೋಗಿದ್ದಾರೆ, ಮಾಡ್ತೀವಿ ಅಂತ ಏನು ಅನುಮೋದನೆ ಕೊಟ್ಟಿದ್ದಾರೆ, ಆ ಕಾರ್ಯಕ್ರಮ ಚಾಲನೆ ಮಾಡಿಲ್ಲ ಅಂದರೆ ನಾವು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ. ವೇದಿಕೆ ಮುಖಾಂತರ ರೈತರ ಜೊತೆನೂ ಜೊತೆ ಸೇರ್ಕೋತೀವಿ. ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಅದು ಬಗ್ಗೆ ಧ್ವನಿ ಎತ್ತಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.